ಹಾಯ್ ಹಲೋ ನಮಸ್ತೆ ನನ್ನೆಲ್ಲ ರೈತ ಬಾಂಧವರಿಗೆ ನಿಮ್ಮ ಪ್ರೀತಿಯ Gadilinga ಮಾಡುವ ನಮಸ್ಕಾರಗಳು. ಇವತ್ತಿನ ವಿಡಿಯೋದಲ್ಲಿ ಇವತ್ತು ಗುರುವಾರ ಆಗಿರೋದ್ರಿಂದ ಇವತ್ತು ಬ್ಯಾಡಗಿ ಮಾರ್ಕೆಟು ನಡೆದಿರುತ್ತೆ. ಸೊ ಅದ್ರ ಜೊತೆನೇ ಗುಂಟೂರು ಮಾರ್ಕೆಟ್ ಕೂಡ ನಡೆದಿರುತ್ತೆ. ಸೊ ಈ ಎರಡೂ ಮಾರ್ಕೆಟ್ಗಳ ಬಗ್ಗೆ ಸಂಪೂರ್ಣವಾಗಿ ಮಾಹಿತಿಯನ್ನು ತಿಳಿಸ್ಕೊಡ್ತೇನೆ. ಅದ್ರ ಜೊತೆನೇ ನಮ್ಮ ಊರಿಂದ ಹೋಗಿರ್ತಕ್ಕಂಥ ಕಾಯಿಗಳು ಯಾವ ರೀತಿ ಮಾರಾಟ ಆದ ಅನ್ನೋದನ್ನು ಕೂಡ ಈ ವಿಡಿಯೋದಲ್ಲಿ ನಾನು ಸಂಪೂರ್ಣವಾಗಿ ತಿಳಿಸ್ಕೊಡ್ತೇನೆ. ಓಕೆನಾ? ಅದಕ್ಕಿಂತ ಮುಂಚೆ ನೀವಿನ್ನೂ ಮೊದಲೇ ಸಾರಿ ನಮ್ಮ ವಿಡಿಯೋ ನೋಡ್ತಾ ಇದ್ದರೆ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವಂಥ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ವಿಡಿಯೋನ ಪೂರ್ತಿಯಾಗಿ ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ನೋಡಿ. ಓಕೆನಾ? ಹಾಗಾದರೆ ಬನ್ನಿ ಇವತ್ತಿನ ವಿಡಿಯೋವನ್ನು ಸ್ಟಾರ್ಟ್ ಮಾಡೋಣ. ಮೊದಲನೇದಾಗಿ ಸೊ ನಾವು ನಮ್ಮ ಊರಿಂದ ಹೋಗಿರ್ತಕ್ಕಂಥ ಕಾಯಿಗಳು ಯಾವ ರೀತಿ ಮಾರಾಟ ಆದವು ಅನ್ನೋದನ್ನು ತಿಳಿಸ್ಕೊಡ್ತೇನೆ. ಸೊ ನಮ್ಮೂರಿಂದ ನಮ್ಮ ಮಾಮರ್ದು ಹೋಗಿದ್ವು. ಸೊ 5531 ಕೇಡ್ಗೆ ಹಾಕೊಂಡು ಹೋಗಿದ್ರು. ಸೊ ಆ ಕೇಡ್ಗಾಯಿ 6069 ಮಾರಾಟ ಆಗಿದೆ ನೋಡಿ. 5531 ಕೇಡು ಭಾಳಷ್ಟು ಒಣಗಿದ್ವು, ಅದ್ರ ಜೊತೆನೆ ಭಾಳಷ್ಟು ಕೇಡಾಗ್ಬಿಟ್ಟಿದ್ವು ಅವು. ಇನ್ನೊಂದು ವಾರ ಇಲ್ಲೇ ಇದ್ರೆ ಪೂರ್ತಿ ಎಲ್ಲ ಬೆಳ್ಳಗಾಗ್ಬಿಡ್ತಿದ್ವು ಅಂತ ಕಾಯಿಗೆ ಹಾಕೊಂಡು ಹೋಗಿದ್ರು. ಸೊ 6069 ಮಾರಾಟ ಆಗಿದೆ ಪ್ರತಿ ಒಂದು ಕ್ವಿಂಟಾಲ್ಗೆ 5531 ಕೇಡ್ಗಾಯಿ. ಓಕೆನಾ? ಇನ್ನು 5531 ಒಳ್ಳೆ ಕಾಯಿ 12,500, 12,600 ಕೂಡ ಮಾರಾಟ ಆಗಿದ್ದಾವೆ. 5531 ಒಳ್ಳೆ ಕಾಯಿ. ಓಕೆನಾ? ನಮ್ಮೂರಿಂದ ಹಾಕೊಂಡು ಹೋಗಿರ್ತಕ್ಕಂಥವ್ರು. ಇನ್ನು ರುದ್ರಬ್ಯಾಡಿಗೆ ಕೂಡ ನಮ್ಮೂರಿಂದ ಹಾಕೊಂಡು ಹೋಗಿದ್ರು. ಸೊ ರುದ್ರಬ್ಯಾಡಿಗೆ ಕೂಡ ನಮ್ಮೂರಿಂದ ಹಾಕೊಂಡು ಹೋಗಿದ್ರು 13,600 ರೂಪಾಯಿ ಮಾರಾಟ ಆಗಿದ್ದಾವೆ. ಇದು ಸ್ವಲ್ಪ ಏನೋ ಗಮನ ಹರಿಸೋಕ್ಕಂಥ ವಿಷಯ. ಯಾಕಂದರೆ ನಮ್ಮದು 10,500, 11,000, 11,500 ಈ ರೀತಿ ಹೋಗ್ತಾ ಇತ್ತು ಒಂದು ಹಿಂದಿನ ಮಾರ್ಕೆಟ್ಗಳಲ್ಲಿ. ಬಟ್ ಇವತ್ತು ರುದ್ರಬ್ಯಾಡಿಗೆ ಬಂದ್ಬಿಟ್ಟು 13,600 ಹೈಯೆಸ್ಟ್ ರೇಟ್ ಇವತ್ತು ಮಾರ್ಕೆಟ್ ಆಗಿದೆ ರುದ್ರಬ್ಯಾಡಿಗೆ. ನಮ್ಮೂರಿಂದ ಹಾಕೊಂಡು ಹೋಗಿರ್ತಕ್ಕಂಥದ್ದು ಕಾಯಿವು. ಓಕೆನಾ? ಇನ್ನು ಕಡ್ಡಿ ನೋಡೋದಾದರೆ 25,000 ಒಂದು ಹೋಗಿದೆ, ಇನ್ನೊಂದು 27,900 ಒಂದು ಹೋಗಿದೆ. ಈ ರೀತಿ ಮಾರಾಟ ಆಗಿದೆ. ಇದು ನಮ್ಮ ಊರಿಂದ ಹೋಗಿರ್ತಕ್ಕಂಥ ಕಾಯಿಗಳ ಯಾವ ರೀತಿ ಮಾರಾಟ ಆದವು ಅನ್ನೋದನ್ನು ತಿಳಿಸ್ಕೊಟ್ಟಿದ್ದೀನಿ. ಈಗ ಸೊ ಬ್ಯಾಡಗಿಯಿಂದ ಬಂದಿರತಕ್ಕಂಥ ಮಾಹಿತಿ ಪ್ರಕಾರ ಯಾವ ಕಾಯಿ ಎಲ್ಲಿಂದ ಎಲ್ಲಿವರೆಗೆ ಮಾರಾಟ ಆಗಿದೆ ಅನ್ನೋದನ್ನು ತಿಳ್ಕೊಳ್ಳೋಣ. ಸೊ ಮೊದಲನೇದಾಗಿ ಇವತ್ತು ಬ್ಯಾಡಗಿ ಮಾರ್ಕೆಟ್ಗೆ 93,000 ಚೀಲಗಳು ಮಾರ್ಕೆಟ್ಗೆ ಬಂದಿದ್ದಾವೆ, ಒಳ್ಳೆ ಕಾಯಿ. ಸೊ ಎ ಸಿ ಕಾಯಿ ಬಂದ್ಬಿಟ್ಟು 8,000 ಚೀಲಗಳು ಮಾರ್ಕೆಟ್ಗೆ ಬಂದಿದ್ದಾವೆ. ಎ ಸಿ ಕಾಯಿ 8,000 ಚೀಲಗಳಲ್ಲಿ ಮಾರಾಟ ಆಗಿರೋದು 3,000 ಚೀಲಗಳು ಮಾತ್ರ. ಅವು ಕಡ್ಡಿ ಡಿಲಿಕ್ಸ್ ಕಾಯಿ ಬಂದ್ಬಿಟ್ಟು 14ರಿಂದ 16,000ದವರೆಗೂ ಮಾರಾಟ ಆಗಿದ್ದಾವೆ. 2043 10ರಿಂದ 12,500 ಮಾರಾಟ ಆಗಿದ್ದಾವೆ. ನೋಡಿ, ಇದಿಷ್ಟು ಎ ಸಿ ಕಾಯಿ. ಈಗ ಒಳ್ಳೆ ಕಾಯಿ 93,000 ಚೀಲಗಳು ಬಂದಿದ್ದಾವಲ್ಲ, ಅದರಲ್ಲಿ ಡಬ್ಬಿ ನೋಡೋದಾದರೆ 28,000ದಿಂದ ಹಿಡಿದು 35,000ದವರೆಗೂ ಮಾರಾಟ ಆಗಿದೆ. ಡಬ್ಬಿ 28,000ದಿಂದ ಸ್ಟಾರ್ಟ್ ಆಗಿ ಮಿನಿಮಮ್ ಕಾಯಿ ರೇಟು 35,000 ಹೈಯೆಸ್ಟ್ ಪ್ರೈಸ್ ಮಾರಾಟ ಆಗಿದೆ ಇವತ್ತು ಬ್ಯಾಡಗಿ ಮಾರ್ಕೆಟಲ್ಲಿ ಡಬ್ಬಿ. ಇನ್ನು KDL ಕಡ್ಡಿ ಡಿಲಿಕ್ಸ್ ಕಾಯಿ ಬಂದ್ಬಿಟ್ಟು 29ರಿಂದ 33,000ದವರೆಗೂ ಮಾರಾಟ ಆಗಿದೆ. ನೋಡಿ, 33,000 ಹೈಯೆಸ್ಟ್ ಪ್ರೈಸ್ ಕಡ್ಡಿ ಟಾಪ್ ಕ್ವಾಲಿಟಿ. ಇನ್ನು ಕಡ್ಡಿ ಮೀಡಿಯಂ ಬೆಸ್ಟ್ ಕ್ವಾಲಿಟಿ ಬಂದ್ಬಿಟ್ಟು 22ರಿಂದ 25,000 ಮಾರಾಟ ಆಗಿದೆ. ಬೆಸ್ಟ್ ಕ್ವಾಲಿಟಿ KDL 22ರಿಂದ 25,000ದವರೆಗೂ ಮಾರಾಟ ಆಗಿದೆ. ಸೊ ನಮ್ಮೂರಿಂದ ಹಾಕೊಂಡು ಹೋಗಿರ್ತಕ್ಕಂಥವ್ರು ಕೆಲವೊಬ್ರದ್ದು 25,000 ಹೋಗಿದೆ ಅಂತ ಹೇಳಿದ್ದೀನಿ. ಇನ್ನೊಬ್ಬರದ್ದು 27,900 ಕೂಡ ಮಾರಾಟ ಆಗಿದೆ. ಓಕೆನಾ? ಇನ್ನು 5531 ಬೆಸ್ಟ್ ಒಳ್ಳೆ ಕಾಯಿ ಇವತ್ತು ಹೊಸ ಕಾಯಿ ಡಬಲ್ ಬ್ಯಾಡಗಿ ಮಾರ್ಕೆಟಲ್ಲಿ 10ರಿಂದ 12,500, 12,600, 13,000 ಕೂಡ ಮಾರಾಟ ಆಗಿದ್ದಾವೆ. ಸೊ ನಮ್ಮೂರಿಂದ ಹಾಕೊಂಡು ಹೋಗಿರೋದು 12,600 ಕೂಡ ಮಾರಾಟ ಆಗಿದೆ ಅಂತ ಹೇಳಿದ್ದೀನಿ. ಇನ್ನು 2043 ಸಿಜೆಂಟ 10ರಿಂದ 14,000 ಮಾರಾಟ ಆಗಿದೆ. ನೋಡಿ, ಹೊಸ ಕಾಯಿ 10ರಿಂದ 14,000 ಮಾರಾಟ ಆಗಿದೆ. ಇನ್ನು DD ಕಾಯಿ ನೋಡೋದಾದ್ರೆ 12,500ರಿಂದ ಹಿಡಿದು 14,500ವರೆಗೂ ಮಾರಾಟ ಆಗಿದೆ DD ಕಾಯಿ. ಓಕೆನಾ? ಸೊ ಇದಿಷ್ಟು ಬ್ಯಾಡಗಿ ಮಾರ್ಕೆಟ್ ಬಗ್ಗೆ ಮಾಹಿತಿ ತಿಳಿಸ್ಕೊಟ್ಟಿದ್ದೀನಿ. ಈಗ ಗುಂಟೂರು ಮಾರ್ಕೆಟ್ ಬಗ್ಗೆ ನೋಡೋಣ. ಸೊ ಗುಂಟೂರು ಮಾರ್ಕೆಟಲ್ಲಿ ಇವತ್ತು 35ರಿಂದ 40,000 ಚೀಲಗಳು ಮಾರ್ಕೆಟ್ಗೆ ಬಂದಿದ್ದಾವೆ. ಅದರಲ್ಲಿ ತೇಜಕಾಯಿ ಬಂದ್ಬಿಟ್ಟು 12ರಿಂದ 15,000 ಮಾರಾಟ ಆಗಿದ್ದಾವೆ ಪ್ರತಿ ಒಂದು ಕ್ವಿಂಟಲ್ಗೆ ಹೊಸ ಕಾಯಿ. ಓಕೆನಾ? ಇನ್ನು DD ಕಾಯಿ ನೋಡೋದಾದ್ರೆ 12ರಿಂದ 14,000 ಮಾರಾಟ ಆಗಿದೆ. ಸಿಜೆಂಟಾ ಬ್ಯಾಡಗಿ ನೋಡೋದಾದ್ರೆ 10ರಿಂದ 12,500 ಮಾರಾಟ ಆಗಿದೆ. ನಂಬರ್ 5 ನೋಡೋದಾದ್ರೆ 11ರಿಂದ 14,000 ಮಾರಾಟ ಆಗಿದೆ. 355 ಬ್ಯಾಡಗಿ ನೋಡೋದಾದ್ರೆ 9,500ರಿಂದ ಹಿಡಿದು 11,500 ಮಾರಾಟ ಆಗಿದೆ. ಸೂಪರ್ 10 ನೋಡೋದಾದ್ರೆ 10ರಿಂದ 14,000 ಮಾರಾಟ ಆಗಿದೆ. ಇನ್ನು 273 ಕುಬೇರ ನೋಡೋದಾದ್ರೆ 9ರಿಂದ 11,000 ಮಾರಾಟ ಆಗಿದೆ. ಬಂಗಾರಂ ನೋಡೋದಾದ್ರೆ 9ರಿಂದ 12,000 ಮಾರಾಟ ಆಗಿದೆ. 2043 ಸಿಜೆಂಟ ನೋಡೋದಾದ್ರೆ 10ರಿಂದ 12,000, 13,000 ಕೂಡ ಮಾರಾಟ ಆಗಿದೆ. ಇನ್ನು 5531 8ರಿಂದ 11,500, 12,000, 12,500 ಕೂಡ ಮಾರಾಟ ಆಗಿದೆ. ಸೊ ಇದಿಷ್ಟು ಗುಂಟೂರು ಮಾರ್ಕೆಟ್ ಆಯಿತು. ಈಗ ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಬ್ಯಾಡಗಿ ಮತ್ತು ಗುಂಟೂರು ಈ ಎರಡು ಮಾರ್ಕೆಟ್ಗಳ ಬಗ್ಗೆ ಸಂಕ್ಷಿಪ್ತವಾಗಿ ಮಾಹಿತಿಯನ್ನು ತಿಳಿಸ್ಕೊಟ್ಟಿದ್ದೀನಿ. ಇದೇ ರೀತಿಯ ಮುಂದಿನ ವಿಡಿಯೋಗಳಿಗಾಗಿ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವಂಥ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಓಕೆನಾ? ದಯವಿಟ್ಟು ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋಗೆ ಒಂದು ಲೈಕ್ ಮಾಡಿ. ಧನ್ಯವಾದಗಳು.